ಶ್ರೀ ಸ್ಟಾರ್ ಗೋಲ್ಡ್, ಹೊಸ ಭರವಸೆ, ಒಳ್ಳೊಳ್ಳೆ ಡಿಸೈನ್ ಒಡವೆಗಳ ಜೊತೆಗೆ 100% ಗ್ಯಾರಂಟಿ.
Asli Kahani Kannada ಚಾನೆಲ್ಗೆ ಸ್ವಾಗತ.
ಕನಸು ಕಂಗಳಿಗೆ ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ. ಸ್ಪಷ್ಟ ಕನ್ನಡದ ಮೂಲಕ ನಿರೂಪಣೆ ಮಾಡುವುದರಲ್ಲಿ ಕನ್ನಡಿಗರ ಹೃದಯ ಗೆದ್ದ ಪ್ರಸಿದ್ಧ ನಿರೂಪಕಿ ನಟಿ ಶ್ರೀಮತಿ ಅಪರ್ಣಾರವರ ಹೆಸರು ನಿರೂಪಣೆಗೆ ಸಮಾನಾರ್ಥಕವಾಗಿತ್ತು ಮತ್ತು ಅವರು ತಮ್ಮ ವಾಗ್ಮಿ ಕೌಶಲ್ಯ ಕನ್ನಡದಲ್ಲಿ ನಿರೂಪಣೆಗೆ ಹೆಸರುವಾಸಿಯಾಗಿದ್ದರು.
ಏನೋ ಒಂದು ಹೇಗೋ ಒಂದು ಎಲ್ಲರೂ ಬದುಕ್ಬೋದು, ಯಾರು ಬೇಕಾದರೂ ಬದುಕ್ಬೋದು. ಹೀಗೇ ಬದುಕಬೇಕು ಅಂತ ನಿಮಗೊಂದು ಕನಸು, ನಿಮಗೊಂದು ಚೌಕಟ್ಟು, ನಿಮಗೊಂದು ಸರಿಯಾದ ಮಾರ್ಗ. ಅದು ಸರಿನೋ ಅದು ತಪ್ಪೋ ಅಂತ ಬೇರೆಯವ್ರು ಹೇಳೋದಲ್ಲ. Ultimately we need to answer to our self.
ಅವರು ನೂರಾರು ಸರ್ಕಾರಿ ಕಾರ್ಯಕ್ರಮಗಳು, ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಮತ್ತು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ ಮತ್ತು ಹೆಚ್ಚು ಬೇಡಿಕೆಯ ನಿರೂಪಕರಲ್ಲಿ ಒಬ್ಬರಾಗಿದ್ದರು. ಅವರು ಕರ್ನಾಟಕ ಸಂಸ್ಕೃತಿ, ಸಿನಿಮಾ ಮತ್ತು ದೂರದರ್ಶನದ ಮುಖವಾದರು. ಅವರನ್ನು ನಿರೂಪಕಿ ಎಂದು ಪರಿಗಣಿಸದೆ ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಡೆಯದ ಕಾಲವಿತ್ತು.
ನಿಮ್ಮನ್ನು ಸೌಂದರ್ಯದ ಆಧಾರದ ಮೇಲೆ ಯಾರಾದರೂ ಅಳಿತಾರೆ ಅಂದರೆ ಫಸ್ಟು ನಿಮ್ಮ ಎನಿಮಿ ಅಥವಾ ನೀವು ಧಿಕ್ಕರಿಸಬೇಕಾದವರು ಅವರನ್ನು ಅನ್ನೋದನ್ನು ದಯವಿಟ್ಟು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಇದು ನನ್ನ ಕೋರಿಕೆ.
ಅಪರ್ಣಾ 1965 ಅಕ್ಟೋಬರ್ 17ರಂದು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜನಿಸಿದರು. ಅಪರ್ಣರವರು 1984ರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂವು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅವರು 1993ರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. ನಂತರ AIR FM ರೇನ್ಬೋದಲ್ಲಿ ಅದರ ಮೊದಲ ನಿರೂಪಕಿಯಾಗಿ ಕೆಲಸ ಮಾಡಿದರು.
ಮತ್ತೊಮ್ಮೆ ನಾನು ನಿಮ್ಮ ಜೊತೆ RJ Aparna, radio ಸಿಟಿಲಿ 91.1 FM ನಲ್ಲಿ.
ಕನ್ನಡದ ದೂರದರ್ಶನದಲ್ಲಿ ನಿರೂಪಕಿಯಾಗಿ ಅವರ ವೃತ್ತಿ ಜೀವನ 1990ರಲ್ಲಿ DD Chandana ಅವರೊಂದಿಗೆ ಪ್ರಾರಂಭವಾಯಿತು. ಅವರು 2000ದವರೆಗೆ ಅದರ ಬಹುಪಾಲು ನಿರ್ಮಾಣಗಳಲ್ಲಿ ಭಾಗವಾಗಿದ್ದರು. ಅಪರ್ಣರವರ ವಿಶಿಷ್ಟ ಧ್ವನಿ ಮತ್ತು ಕ್ರಿಯಾತ್ಮಕ ಪ್ರಸ್ತುತಿ ಕೌಶಲ್ಯವು ಬೆಂಗಳೂರು ಮೆಟ್ರೋ ಘೋಷಣೆಗಳಲ್ಲಿ ಧ್ವನಿಯಾಗಿ ಆಯ್ಕೆಯಾಗಲು ಕಾರಣವಾಯಿತು.
ಪ್ರಯಾಣಿಕರೇ ಗಮನಿಸಿ, ಮುಂದಿನ ನಿಲ್ದಾಣ ಬೆಂಗಳೂರು ಮಹಾನಗರ.
ಮತ್ತು ಜನಪ್ರಿಯ ಹಾಸ್ಯ ಸರಣಿ Majaa Talkies ನಲ್ಲಿ ವರಲಕ್ಷ್ಮಿ ಪಾತ್ರವು ಪ್ರೇಕ್ಷಕರಿಂದ ಉತ್ತಮ ಪ್ರತಿಕ್ರಿಯೆ ಪಡೆಯಿತು.
ಯಾವಾಗ್ಲೂ ನಾಯಿ ತರ ನನ್ನ ಹಿಂದೆ ಅಲ್ಲಾಡತ್ತಲ್ಲ.
ಅಲ್ಲಾಡಲ್ಲ, ಅಲ್ದಾಡೋದು.
ಸಾರಿ ಸಾರಿ, ಓಕೆ, ರೆಡಿ ರೆಡಿ.
ಈಕೆ.
ಅಪರ್ಣರವರು ಜೂನ್ 11, 2024ರಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ನೊಂದಿಗೆ ದೀರ್ಘಕಾಲದ ಹೋರಾಟದ ನಂತರ ನಿಧನರಾದರು. ಅವರು ಅಗಲಿ ಇಂದಿಗೆ ಒಂದು ವರ್ಷವಾದರೂ ಅವರ ವಿಶಿಷ್ಟ ಮತ್ತು ಶಾಂತ ಸ್ವರಗಳ ಮೂಲಕ ಹೊಮ್ಮುವ ರೈಲ್ವೆ ನಿಲ್ದಾಣಗಳ ಪ್ರಕಟಣೆಗಳು ಮತ್ತು ಪ್ರಯಾಣ ಶಿಷ್ಟಾಚಾರಗಳನ್ನು ಕೇಳುವವರೆಗೆ ಬೆಂಗಳೂರಿನಲ್ಲಿ ಮೆಟ್ರೋ ಪ್ರಯಾಣವು ಪೂರ್ಣಗೊಳ್ಳುವುದಿಲ್ಲ.
ಅಂತರದ ಬಗ್ಗೆ ಗಮನವಿರಲಿ.
ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಕೆಲವರು ಪ್ರಾಮಾಣಿಕರು ಅಂತ ತೋರ್ಸ್ಕೊಳ್ಳೋದಿಕ್ಕೆ ನಮ್ಮಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಶ್ರೀ ಸ್ಟಾರ್ ಗೋಲ್ಡ್ ಅಲ್ಲಿ ನಾವಾಗ ಹೇಳೋದೇ ಇಲ್ಲ. ನಮ್ಮಲ್ಲಿ ಮೇಕಿಂಗ್ ಚಾರ್ಜು ಇದೆ, ವೇಸ್ಟೇಜು ಇದೆ, ಆದ್ರೆ ಅಲ್ಪ ಮಾತ್ರ. ನಮ್ಮಲ್ಲಿ ಚಿನ್ನಕ್ಕೆ ನಿಖರವಾದ ಬೆಲೆ ಇದೆ. ಪ್ರಾಮಾಣಿಕರು ಯಾವತ್ತೂ ತೋರ್ಸ್ಕೋಬೇಕಾಗಿಲ್ಲ. ಶ್ರೀ ಸ್ಟಾರ್ ಗೋಲ್ಡ್, ಸಂತಸದ ಕ್ಷಣಗಳಿಗೆ ಸಾಕ್ಷಿ.